ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ವಿಜಯ್. ಇವತ್ತಿನ ರೆಸಿಪಿ ಗುರೆಳ್ಳು ಚಟ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ 200 ಗ್ರಾಮಷ್ಟು ಗುರೆಳ್ಳು ತೊಗೊಂಡಿದ್ದೀನಿ ನಾನು. ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಬಾಣಲಿಗೆ ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣ. ಸ್ಟವ್ ಹಚ್ಕೊಂಡು ಗುರೆಳ್ಳು ಮೊದಲೇ ಕಪ್ಪಿರೋದ್ರಿಂದ ಹುರಿದಿದ್ದು ಅಷ್ಟೇನು ಕಲರ್ ಡಿಫ್ರೆನ್ಸ್ ಕಾಣೋದಿಲ್ಲ, ಸ್ವಲ್ಪ ಬ್ರೌನಿಷ್ ಬರ್ತೈತ್ರಿ, ಚಿಟಪಟ ಅಂತ ಸೌಂಡ್ ಬರ್ತೈತ್ರಿ. ಇದು ನೋಡ್ಕೊಂಡು ಹುರ್ಕೋಬೇಕ್ರಿ. 5 ನಿಮಿಷ ಚೆನ್ನಾಗಿ ಹುರಿದು ಒಂದು ಪ್ಲೇಟ್ನ್ಯಾಗ ಇದನ್ನ ಹಾಕಿ ಆರಾಕ್ ಬಿಡ್ಬೇಕ್ರಿ. ಒಂದು ಸ್ವಲ್ಪ ಆರಿಂದಾಗ ಜಾರ್ನ್ಯಾಗ ಹಾಕ್ಕೊಂಡು ಇದಕ್ಕೆ ಬಿಡಿಸಿಟ್ಕೊಂಡಿರುವಂಥ ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಚಮಚ, ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಖಾರದ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡು ಸೇರಿಸಿ ಕುಟ್ಟಿ ಪುಡಿ ಮಾಡಿಟ್ಕೊಂಡಿರೋದ್ರಿ. ಇದು 3 ಚಮಚ ಆದಷ್ಟು ಹಾಕ್ತಾಯಿದ್ದೀನಿ ನಾನು. ಇದನ್ನೀಗ ಮುಚ್ಚಿ ಮಿಕ್ಸರ್ ಮಾಡೋಣ್ರಿ. ಪೌಡ್ರ್ ಮಾಡ್ಕೊಂಡ ನಂತರ ಗುರೆಳ್ಳು ಚಟ್ನಿ ರೆಡಿ ಆತ್ರಿ. ಸ್ವಲ್ಪ ಸಣ್ಣಗೆ ರುಬ್ಕೋಬೇಕ್ರಿ. ಇದನ್ನ ಪ್ಲೇಟ್ನಾಗ ಹಾಕಿ ಹೇಗೆ ಬಂದೈತೆ ಅಂತ ನಿಮಗೆ ತೋರಿಸ್ತೇನೆ ರೀ. ಇದು ಅನ್ನ, ತುಪ್ಪ, ರೊಟ್ಟಿ, ಮೊಸರು ಜೊತೆನೂ ಹಾಕ್ಕೊಂಡು ತಿನ್ಬೋದು ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.